सुगम्यात्रा समीक्षे जाथा के जिला पंचायती सीईओ मौना रोथ चालने ಸರ್ಕಾರಿ ಕಚೇರಿ ನಗರ ಸ್ಥಳೀಯ ಸಂಸ್ಥೆಗಳು ಹಾಗೂ ಎಲ್ಲಾ ಸಾರ್ವಜನಿಕ ಸ್ಥಳಗಳಲ್ಲಿ ವಿಶೇಷ ಚೇತನರಿಗೆ ಅಡೆತಡೆ ರಹಿತ ವಾತಾವರಣ ನಿರ್ಮಿಸುವ ಸಂಬಂಧ ಸುಗಮ್ಯ ಯಾತ್ರಾ ಸಮೀಕ್ಷೆ ಜಾಥಾಕ್ಕೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾ ರೋತ್ ಚಾಲನೆ ನೀಡಿದರು ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಹಾಗೂ ವಿಕಲಚೇತ ಚೇತನರ ಶ್ರೇಯಾಭಿವೃದ್ಧಿಗಾಗಿ ದುಡಿಯುತ್ತಿರುವ ಸ್ವಯಂ ಸೇವಾ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಸುಗಮ್ಯ ಯಾತ್ರೆಯ ಪ್ರತಿ ಹೆಜ್ಜೆ ಸಮಾನತೆಯ ಕಡೆಗೆ ಘೋಷವಾಕ್ಯದಡಿ ಹಮ್ಮಿಕೊಳ್ಳಲಾಗಿದ್ದ ಸಮೀಕ್ಷೆ ಹಾಗೂ ಜಾಥಾಕ್ಕೆ ಹಸಿರು ನಿಶಾನೆ ತೋರಿದರು ಇದೇ ವೇಳೆ ಸಮೀಕ್ಷೆ ಹಾಗೂ ಜಾಥಾ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರೋತ್ ಅವರು ವಿಶೇಷ ಚೇತನ ವ್ಯಕ್ತಿಗಳ ಹಕ್ಕುಗಳನ್ನು ಸಂರಕ್ಷಿಸಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವ ಸಲುವಾಗಿ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡ್ ಸಾವಿರದ ಹದಿನಾರರನ್ನು ಜಾರಿಗೊಳಿಸಿದೆ ಅದರ ಅನ್ವಯ ಸರ್ಕಾರಿ ಕಚೇರಿಗಳು ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ವಿಶೇಷ ಚೇತನರಿಗೆ ಅವಕಾಶವಿರುವ ಮೂಲ ಸೌಲಭ್ಯ ಒದಗಿಸಿ ಅಡೆತಡೆ ರಹಿತ ವಾತಾವರಣ ನಿರ್ಮಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು ಜಿಲ್ಲಾ ವಿಕಲಚೇತನರ ಕಲ್ಯಾಣಾಧಿಕಾರಿ ಮೀನಾಕ್ಷಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಮಂಜುನಾಥ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಕೆ ಸುರೇಶ್ ವಿಆರ್ಡಬ್ಲ್ಯೂ ಎಂಆರ್ಡಬ್ಲ್ಯೂ ಪುನರ್ವಸತಿ ಕಾರ್ಯಕರ್ತರು ಇತರರು ಹಾಜರಿದ್ದರು ವರದಿ ಹವಾಮಾನ ನಂಜುಂಡ ನಾಯಕ ಎನ್ ಚಾಮರಾಜನಗರ ಎರಡು ಸಾವಿರದ ಹದಿನಾರರ ಸೆಕ್ಷನ್ ಫಾರ್ಟೀರಿಂದ ಫಾರ್ಟಿ ಸಿಕ್ಸ್ ವರೆಗ ಎಂಶಗಳಂತೆ ಏನು ಪೆನ್ಷನ್ ಇದೆ ಅಂದರೆ ನಮ್ಮ ಎಲ್ಲ ಗೌರ್ಮೆಂಟ್ ಅಲ್ಲಿ ನಮ್ಮದು ಎಲ್ಲರಿಗೆ ಎಕ್ಸೆಸಿಬಲ್ ಇರಬೇಕು ಸ್ಪೆಷಲಿ ಫಾರ್ ಸ್ಪೆಷಲಿ ಏನಂತ ಸ್ಪೆಷಲ್ ಸ್ಪೆಷಲಿ ಏಬಲ್ಡ್ ಡಿಫ್ರೆಂಟ್ಲಿ ಏಬಲ್ಡ್ ಅಲ್ಲಿ ಚೆನ್ನಾಗಿ ಎಕ್ಸೆಸಿಬಲ್ ಇರಬೇಕು ಯಾವಾಗಲೂ ನಾವು ಯಾವ ಆಫೀಸ್ಗೆ ಹೋಗ್ತೀವಿ ನಮಗೆ ಎಕ್ಸೆಸಿಬಿಲಿಟಿ ಇಲ್ಲ ಅಂದರೆ ನಮಗೆ ಅಲ್ಲಿ ಆಫೀಸರ್ಗೆ ರೀಚ್ ಮಾಡೋಕ್ಕೆ ಆಗೋಲ್ಲ ಅದಕ್ಕೆ ಇದು ಎಷ್ಟು ವರ್ಷದಿಂದ ನಡೀತಾ ಇದೆ ನಾವು ಕೂಡ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ ಆವಾಗ್ಲಿಂದ ನಾವು ನೋಡ್ತಾ ಇದ್ದೀವಿ ಬಟ್ ಕೆಲವು ಅಲ್ಲಿ ಇರುತ್ತೆ ಕೆಲವು ಅಲ್ಲಿ ಇರಲ್ಲ ಸೊ ಅಲ್ಲಿಗೆ ಅವರಿಗೆ ರೀಚ್ ಮಾಡೋಕ್ಕೆ ಆಗೋಲ್ಲ ಮತ್ತು ಡೈರೆಕ್ಟ್ಲಿ ಇವರಿಗೆ ಮಾತಾಡಬೇಕು ಅಂದರೆ ಸ್ವಲ್ಪ ಭಯ ಇರುತ್ತೆ ಅದಕ್ಕೆ ಎಕ್ಸೆಸಿಬಲ್ ಇದ್ರೆ ಅಂದರೆ ಅವರಿಗೆ ಕೂಡ ಇಕ್ವಿಲಿಟಿ ಅಂತ ಕಾಣಿಸ್ತಾ ಅದಕ್ಕೆ ಇದೇ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಇವತ್ತಿಂದ ಇದು ಸರ್ವೆ ಸ್ಟಾರ್ಟ್ ಆಗುತ್ತೆ ಎಲ್ಲ ಗೌರ್ಮೆಂಟ್ ಅಲ್ಲಿ ಎಲ್ಲ ಸರ್ಕಾರಿ ಕಚೇರಿಯಲ್ಲಿ ಅದನ್ನು ಎಕ್ಸೆಸಿಬಿಲಿಟಿ ನಾವು ಮಾಡಲೇಬೇಕು ಅದಕ್ಕೆ ಪ್ರಯತ್ನ ಮಾಡ್ತೀವಿ ಧನ್ಯವಾದ